Good evening friends. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮಗೆ ಇಂಗ್ಲೀಷ್ ಭಾಷೆ ಬೇಕಾಗುತ್ತೆ, ಜೊತೆ ಕನ್ನಡದ ಅರ್ಥಗಳು ತಿಳ್ಕೊಬೇಕಾಗುತ್ತೆ. ನಾವು ತಿಳ್ಕೊಂಡ್ರೆ ನಮ್ಮ ಮಕ್ಕಳಿಗೆ ಹೇಳಲಿಕ್ಕಾಗುತ್ತೆ, ಅಂದರೆ ನಮ್ಮ ಮಕ್ಕಳನ್ನು ಕೂಡ ಬುದ್ಧಿವಂತರ ಮಾಡಲಿಕ್ಕಾಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇ word double three three one statue ಅನ್ಬೇಕು. S T A T U E statue ಅಂದರೆ ಪ್ರತಿಮೆ. ನಂತರ triple three two fast, F A S T fast ಅಂದರೆ ವೇಗವಾಗಿ ಅಥವಾ ವೇಗ ಅನ್ಬೋದು. Triple sorry four by three four by three ಅಂದರೆ ನಾಲ್ಕು ಫೋರ್ ಅಂದರೆ ಸಾರಿ ನಾಲ್ಕು ತ್ರೀ ಇದ್ದರೆ ಫೋರ್ ಒನ್ ಆಗುತ್ತೆ. ಅದಕ್ಕೆ spelling F I R M firm ಅಂದರೆ ಸ್ಥಿರವಾಗಿ. ನಂತರ triple three four judge, J U D G E judge ಅಂದರೆ ನ್ಯಾಯಾಧೀಶ. Triple three five rock, R O C K rock ಅಂದರೆ ಬಂಡೆಗಲ್ಲು. ಫೋರ್ ಬೈ ತ್ರೀ ಅಂದರೆ ನಾಲ್ಕು ಫೋರು, ಟ್ರಿಪಲ್ ತ್ರೀ ಅಂದರೆ ಮೂರು ಫೋರು, ಸಾರಿ ಟ್ರಿಪಲ್ ತ್ರೀ ಅಂದರೆ ಮೂರು ತ್ರೀ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಕ್ಲಾಸಲ್ಲಿ ಸಿಗೋಣ. ಆಗ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.